ಹದಿನಾರನೇ ಅಧ್ಯಾಯ. ಯಾವಾಗ ರಾಕ್ಷಸರೆಲ್ಲ ಸಂಹಾರವಾದಾಗ ದೇವಾನುದೇವತೆಗಳೆಲ್ಲ ಬಹಳ ಸಂತೋಷಭರಿತರಾಗಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿಯನ್ನ ನಾನಾ ಪ್ರಕಾರವಾಗಿ ಸ್ತುತಿ ಮಾಡ್ತಾ ಇದ್ದಾರೆ. ಯಾವ ಶುಂಭಾನುಶುಂಭರನ್ನ ಸಂಹಾರ ಮಾಡಿರ್ತಕ್ಕಂತಹ ಜಗನ್ಮಾತೆಯನ್ನ ದೇವಿ ದಂಡಕ ಎನ್ನುವಂತಹ ಒಂದು ಮಹಾಮಂತ್ರದಿಂದ ಆಕೆಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಮುಂಡ ಮಾಲಿನಿ ಬ್ರಹ್ಮಿ ವೈಷ್ಣವಿ ಚಂಡಿ ಉಮೆ ಐ ಮಾವತೀಶ್ವರಿ ದಂಡೆ ಆಯುಧೆ ಗೌರಿ ದುರ್ಗಾನಂದೆ ಮಹಾದುರ್ಗೆ ಲೆಂಡ ಖಡ್ಗಿನಿ ಚಕ್ರಶೂಲಿ ಮುಸುಂಡಿ ಮುದ್ಗರ ಹಲಿಗೆ ಮಹಾಕೋ ದಂಡೆದರೆ ನಾರಾಯಣಿ ನಮೋ ಎಂದು ದಮರಹಣ. ಆ ನಾರಾಯಣಿಯನ್ನ ಮುಂಡಗಳನ್ನೇ ಮಾಲೆಗಳನ್ನಾಗಿ ಧರಿಸಿಕೊಂಡಿರ್ತಕ್ಕಂಥವಳೇ, ಚಂಡಿಯೇ, ಉಮೆ, ಹೈಮಾವತೀಶ್ವರಿ, ದಂಡೆಗಳನ್ನು ಹಿಡಿದುಕೊಂಡಿರ್ತಕ್ಕಂಥವಳೇ ಅಂತೇಳಿ ನಾನಾ ನಾಮಗಳಿಂದ ಆಕೆಯನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಭದ್ರಕಾಳಿ, ಭವಾನಿ, ಪಾರ್ವತಿ, ಭದ್ರಮಂಗಳೆ, ಅನ್ನಪೂರ್ಣೆ, ರೌದ್ರೆ, ಶಾಕಂಬರಿ, ಮಹೇಶ್ವರಿ, ಅಂಬೆ, ಜಗದಂಬೆ ಅಂತಂದೇಳಿ ನಾನಾ ರೀತಿಯಾಗಿ ನಾಮಾವಳಿಗಳಿಂದ, ನಾನಾ ರೀತಿಯಾಗಿರ್ತಕ್ಕಂಥ ನಾಮಗಳಿಂದ ಆ ಜಗನ್ಮಾತೆಯನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಮೇನಕಾತ್ಮಜೆ, ಮೇನಕೆ ಆತ್ಮದಲ್ಲಿ ತಾನೇ ಆಗಿರ್ತಕ್ಕಂಥವಳೇ, ಮಾಂಸ ಭಕ್ಷಣೆ, ರಾಕ್ಷಸರನ್ನ ಸಂಹಾರ ಮಾಡುವ ಸಲುವಾಗಿ ಮಾಂಸವನ್ನ ಭಕ್ಷಣೆ ಮಾಡಿಕೊಂಡಿರ್ತಕ್ಕಂಥವಳೇ, ಧ್ಯಾನ ರೂಪಳೆ, ನಾವೇನು ಧ್ಯಾನ ಮಾಡ್ತಾ ಇದ್ದೀವಲ್ಲ ಆ ಧ್ಯಾನದ ರೂಪವೇ ಆ ತಾಯಿಯಾಗಿದ್ದಾಳೆ. ಕರಾಳ ವದನೆಗೆ, ನೋಡಲಿಕ್ಕೆ ಕರಾಳ ರೂಪದ ಮುಖವನ್ನು ಹೊಂದಿರತಕ್ಕಂಥವಳೆ, ಮೌನಿಯೇ, ಯೋಗಿನಿಯೇ, ತಾಪಸಿಯೇ, ಮಹಾಕಾಳಿಯೇ, ಮಹಾಶಕ್ತಿಯೇ, ಜ್ಞಾನರೂಪಿ, ಸುಧಾಯೇ, ಅಚ್ಯುತೆ ಅಂತೇಳಿ ನಾನಾ ಪ್ರಕಾರವಾಗಿ ಆ ಜಗನ್ಮಾತೆಯನ್ನ ಕೈಯಲ್ಲಿ ಪಾನಪಾತ್ರೆ ಹಿಡಿದುಕೊಂಡಿರ್ತಕ್ಕಂಥ ಆ ನಾರಾಯಣಿಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಪ್ರೇತದಾಸನೇ, ಪ್ರೇತಗಳನ್ನ ತನ್ನ ದಾಸರನ್ನಾಗಿ ಮಾಡಿಕೊಂಡಿರ್ತಕ್ಕಂಥವಳು. ಸರ್ಪಭೂಷಣೆ, ಸರ್ಪಗಳನ್ನ ತನ್ನ ಆಭರಣವನ್ನಾಗಿ ಮಾಡಿಕೊಂಡಿರ್ತಕ್ಕಂಥವಳು. ಗಿರಿಜೆಯು ಸತ್ಯವಾಗಿರ್ತಕ್ಕಂಥವಳು, ನಿತ್ಯವಾಗಿರ್ತಕ್ಕಂಥವಳು, ಸಚ್ಚಿದಾನಂದ ಸ್ವರೂಪದಲ್ಲಿರ್ತಕ್ಕಂಥವಳು. ಭೂತನಾಥೆಯ, ಭೂತಗಳಿಗೆ ನಾಥಳಾಗಿರ್ತಕ್ಕಂಥವಳು, ಭಯಂಕರವಾಗಿರ್ತಕ್ಕಂಥವಳು, ಶಂಕರಿಯೇ ಶಾಂತ ಸ್ವರೂಪಳೇ ನಮೋ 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 ಅಂತ ಹೇಳ್ತಾ ಇದ್ದಾರೆ. ಪ್ರೀತೆ ಪುಣ್ಯ ತ್ರಿನೇತ್ರೆ ಈಶ್ವರಿ ಮಾತೆ ಭೂತಗಣಾಗೆ, ಎಲ್ಲ ಭೂತಗಳಿಗೆ ಗಣಳಾಗಿರ್ತಕ್ಕಂಥವಳು. ಧಾತ್ರಿಗೆ ಪೀತಾಂಬರೆ ಅಂದರೆ ಪೀತಾಂಬರದ ಉಡುಗೆಯನ್ನು ತೊಟ್ಟಿರ್ತಕ್ಕಂತಹ ನಾರಾಯಣಿಯೇ ನಮೋ ನಮಃ ನಮೋ ನಮಃ ಅಂತ ಇದ್ದಾಳೆ.
ಸಿದ್ಧ ಖೇಚರಿ ದೈತ್ಯ ಶಮನಿಗೆ, ಸಿದ್ಧಳಾಗಿರ್ತಕ್ಕಂಥವಳಾಗಿ ಎಲ್ಲ ದೈತ್ಯರನ್ನ ಶಮನ ಮಾಡಿರ್ತಕ್ಕಂಥವಳು, ಶುದ್ಧ ಚೈತನ್ಯವೇ ಪರಿಪೂರ್ಣವಾಗಿರ್ತಕ್ಕಂಥ ಶುದ್ಧ ಚೈತನ್ಯವನ್ನು ಒಳಗೊಂಡಿರ್ತಕ್ಕಂಥವಳು. ವಿಧಾತ್ರೆ ರುದ್ರಯಾಮಳೆ ರೌದ್ರಮುಖಿ ರಕ್ತಾಕ್ಷಿ ವಿಮಲಾಕ್ಷಿ, ರೌದ್ರಮಯವಾಗಿರ್ತಕ್ಕಂಥ ಮುಖವನ್ನು ಒಳಗೊಂಡಿರ್ತಕ್ಕಂತಹ ರಕ್ತಾಕ್ಷಿ ಅಂದರೆ ಕೆಂಪು ನೇತ್ರವನ್ನ ಮತ್ತು ಸುನೇತ್ರವನ್ನ ಪಡೆದುಕೊಂಡಿರ್ತಕ್ಕಂಥವಳು. ಬುದ್ಧಿಯೂ ನೀನೇ, ಸಾಕ್ಷಿಯೂ ನೀನೇ, ಸುಶಾಂತಳಾಗಿರ್ತಕ್ಕಂಥವಳು ಶಾಂಭವಿಯೂ ನೀನಾಗಿದ್ದೀಯೆ. ನೋಡಲಿಕ್ಕೆ ಮುಗ್ಧಳಾಗಿ, ಮೂಢರಿಗೆ ಮೂಢಳಾಗಿ, ವಿವೇಕ ಸ್ವರೂಪಳಾಗಿ, ಮಹಾಬಲವನ್ನು ಹೊಂದಿರತಕ್ಕಂಥ ಪದ್ಮಾಸನಿ ಆಗಿರ್ತಕ್ಕಂತಹ ನಾರಾಯಣಿ ನಮೋ ನಮಃ ನಮೋ ನಮಃ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ಕೋಮಲಾಂಗಿ ಅಂದರೆ ಶರೀರ ಕೋಮಲವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿರತಕ್ಕಂಥವಳು, ಸಹಸ್ರಲೋಚನೆ ಸಾವಿರಾರು ನೇತ್ರಗಳನ್ನು ಪಡೆದುಕೊಂಡಿರ್ತಕ್ಕಂಥವಳು, ಸೋಮಶೇಖರಿ ಮುಕ್ತಕೇಶನಿ ರಾಮಗೆ ನಿರವರ್ಣೆ ನಿಷ್ಕಳೆ ನಿಜಾನಂದೆ ಅಂತೇಳಿ ಆಕೆಯನ್ನು ಸ್ತುತಿ ಮಾಡ್ತಾ ಇದ್ದಾಳೆ. ಕಾಮರೂಪಿಣಿ, ಎಲ್ಲರಲ್ಲಿರ್ತಕ್ಕಂಥ ಆಸೆಯೇ ತಾನಾಗಿರುವವಳು, ಕಾಮವಾಣಿನಿ, ಒಳ್ಳೆ ಎಲ್ಲರಿಗೂ ಇಚ್ಛೆ ಆಗಿರ್ತಕ್ಕಂತಹ ನುಡಿಗಳನ್ನು ನುಡಿತಕ್ಕಂಥವಳು, ಕಾಮುಕಿಯ ಕಲ್ಯಾಣಿ ಕರುಣೆಯೇ ಭೀಮೆ ಭೈರವಿ ನಾರಾಯಣಿ ನಮೋ ನಮಃ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ಪಾದುಕಾಗೆ ಪರಾಂಬೆ ವೀಣೆ ನಾದ ಪ್ರೇಮಿಗೆ ನಾರಾಯಣಿ ನಾದ ಬಿಂದು ಕಲಾತೀತಳೆ ಆನಂದದಾಯ. ನಾದ ಬಿಂದು ಕಳಾತೀತ ಅಂತಕ್ಕಂತಹದ್ದು, ನಾದಳೂ ತಾನೇ, ಬಿಂದುವೂ ತಾನೇ, ಕಲೆಯೂ ತಾನೇ, ಕಲೆಕ್ಕೆ ಅತೀತವಾಗಿರ್ತಕ್ಕಂಥವಳು ತಾನೇ ಆಗಿದ್ದಾಳೆ. ವಾದಿ ಮುಖ ಭಂಜನಿಗೆ ಸ್ತಂಭನೆ, ಯಾರಾದರೂ ವಾದ ಮಾಡಲಿಕ್ಕೆ ಬಂದರೆ ಅವರ ಮುಖವನ್ನು ಭಂಜನ ಮಾಡ್ತಕ್ಕಂಥವಳು. ಆದಿ ಮಧ್ಯ ಅಂತ್ಯ, ಆದಿಯೂ ತಾನೇ, ಮಧ್ಯವೂ ತಾನೇ, ಅಂತ್ಯವೂ ತಾನಾಗಿರ್ತಕ್ಕಂಥವಳು. ಅವ್ಯಯ, ಎಂದಿಗೂ ನಾಶವಾಗಿರ್ತ ನಾಶವಾಗದೇ ಉಳಿತಕ್ಕಂಥವಳು. ವಾದತೀತಳೆ, ವಾದಕ್ಕೂ ಮಿಗಿಲಾಗಿರ್ತಕ್ಕಂತಹ ನಾರಾಯಣಿ ನಮೋ ನಮಃ ನಮೋ ನಮಃ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ತಂತ್ರೆ, ಎಲ್ಲ ತಂತ್ರಗಳು ನೀನೇ ಆಗಿದ್ದೀಯೇ. ವಿಕಟಾಂಗಿ, ನಾನಾ ಪ್ರಕಾರವಾಗಿರ್ತಕ್ಕಂಥ ಬುದ್ಧಿಯನ್ನು ಪ್ರಯೋಗ ಮಾಡ್ತಕ್ಕಂಥವಳು. ವಿಮರ್ಶಲೆ, ಎಲ್ಲ ವಿಮರ್ಶೆಗಳು ನೀನೇ ಆಗಿದ್ದೀಯಾ. ಯಂತ್ರ ರೂಪಳು, ಯಂತ್ರ ಅಂತೇಳಿ ನಾವು ಏನು ಕರಿತಾ ಇದ್ದೀವಲ್ಲ, ಎಲ್ಲ ಯಂತ್ರಗಳ ರೂಪವೇ ತಾನಾಗಿದ್ದಾಳೆ. ಮಹೋದರಿ, ವಿಶಾಲವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿರತಕ್ಕಂಥವಳು. ನಿರಂತರ ಪ್ರಣಮ ಶ್ರೋತ್ರಿವರ ಸಾವಿತ್ರಿ ಗಾಯತ್ರಿ, ಸಾವಿತ್ರಿಯು ನೀನೇ, ಗಾಯತ್ರಿಯು ನೀನಾಗಿದ್ದೀಯಾ. ಮಂತ್ರಮಯ ಮೂರ್ತಿಯ ಜಟಾಧರೆ, ಮಂತ್ರಮಯಲಾಗಿರ್ತಕ್ಕಂಥವಳು, ಮೂರ್ತಿ ಸ್ವರೂಪಳಾಗಿರ್ತಕ್ಕಂಥವಳು, ಜಟೆಯನ್ನು ಧಾರಣೆ ಮಾಡಿರ್ತಕ್ಕಂಥವಳು, ನಾನಾ ರೀತಿಯಾಗಿ ಕೂಡಿರ್ತಕ್ಕಂತಹ ನಾರಾಯಣಿಗೆ ನಮೋ ನಮಃ ನಮೋ ನಮಃ ಅಂತೇಳಿ ಅವರು ಸ್ತುತಿ ಮಾಡ್ತಾ ಇದ್ದಾರೆ. ಮಧುವದನಿ ಮಹಾಮಹಿಷಮರ್ದಿನಿ, ಮಧುಕೈಟಭ ಮತ್ತು ಮಹಿಷಾಸುರನನ್ನು ಸಂಹಾರ ಮಾಡಿರ್ತಕ್ಕಂತಹ ಜಗನ್ಮಾತೆಯೇ ಅಂತ ಹೇಳ್ತಾ ಇದ್ದಾರೆ. ಮಹಿಷಾಸುರನನ್ನು ಸಂಹಾರ ಮಾಡಿ ಶುಂಭ ಮತ್ತು ನಿಶುಂಭರನ್ನು ದ್ವೇಷ ಮಾಡಿ ಅವರನ್ನೂ ಕೂಡ ಮಹಾಮಾರಿಯಾಗಿ ಸಂಹಾರ ಮಾಡಿ ಮಾಡಿರ್ತಕ್ಕಂಥವಳು. ಕೈಯಲ್ಲಿ ಗದೆ, ಖಡ್ಗ, ಕಠಾರಿ, ನಾನಾ ಪ್ರಕಾರವಾಗಿರ್ತಕ್ಕಂಥ ಆಯುಧವನ್ನು ಹಿಡಿದು ಸೌಂದರ್ಯ ರೂಪದಿಂದ ಜಗತ್ತನ್ನು ಬೆಳಗತಕ್ಕಂತಹ ನಾರಾಯಣಿ ನಮೋ ನಮಃ ನಮೋ ನಮಃ ಅಂತ ಹೇಳ್ತಾ ಇದ್ದಾರೆ. ನಮೋ ನಮೋ ಇಂದ್ರಾಕ್ಷಿಯಾರಿಗಳೇ, ನಮೋ ನಮೋ ಶಿವೆ ಪದ್ಮಾವತಿಗೆ, ನಮೋ ನಮೋ ಕ್ಷೇತ್ರರಿ ಆನಂದಾಯ ಸುನಂದಾಗಿ. ಶರೀರದೊಳಗೆ ಇರ್ತಕ್ಕಂತಹ ಆನಂದವೂ ನೀನೇ, ಸುನಾಂದವೂ ನೀನೇ ಆಗಿದ್ದೀಯ. ನಮೋ ನಮೋ ಹ್ರೀಂಕಾರಿ. ದೇವಿಯ ಒಂದು ಮಂತ್ರ ಯಾವುದಂದ್ರೆ ಹ್ರೀಂ ಅನ್ನುವಂತಹ ಮಂತ್ರ. ಆ ಹ್ರೀಂಕಾರಳು ತಾನೇ ಆಗಿದ್ದ ಆಗಿದ್ದಾಳೆ. ನಮೋ ನಮೋ ಖಟ್ವಾಂಗಿ ಹರೆಗೆ, ನಮೋ ನಮೋ ನಾರಾಯಣಿಗೆ ನಮೋ ಎಂದು ಮರಗಣ ಅಂತೇಳಿ ನಾನಾ ಪ್ರಕಾರವಾಗಿ ಆ ದೇವತೆಗಳು ಆಕೆಯ ಸ್ವಸ್ವರೂಪವನ್ನು ಕೊಂಡಾಡ್ತಾ ಇದ್ದಾರೆ. ತ್ರಾಹಿ ಭೀಮಾಗೆ ನರಸಿಂಹಿಗೆ ಅಂದರೆ ಭೀಮ ಸ್ವರೂಪಳಾಗಿ ನರಸಿಂಹ ಸ್ವರೂಪಳಾಗಿರ್ತಕ್ಕಂಥವಳು, ಚಾಮುಂಡಿ ಆಗಿರ್ತಕ್ಕಂಥವಳು, ಮಹಾ ಇಂದ್ರ ಸ್ವರೂಪಳಾಗಿರ್ತಕ್ಕಂಥವಳು, ಭ್ರಮರಿ ಅಂದರೆ ಭ್ರಮರ ರೂಪದಿಂದ ಕೂಡಿರ್ತಕ್ಕಂಥವಳು, ರಕ್ತದಂತಿಕೆ ಅಂದರೆ ನೋಡಲಿಕ್ಕೆ ಕೆಂಪಾಗಿ ಕಾಣ್ತಕ್ಕಂಥವಳು, ಶಿವದೂತಳೇ ಆಗಿರ್ತಕ್ಕಂತಹ ಮಹೇಶ್ವರಿಯೇ, ವಾರಾಹಿಯೇ, ಬ್ರಹ್ಮಿಯೇ, ದೇವಿಯೇ, ವೈಷ್ಣವಿ ಅಂದರೆ ಸಪ್ತಮಾತೃಕೆಯರು ನೀನೇ ಆಗಿರ್ತಕ್ಕಂತಹ ಜಗನ್ಮಾತೆಯೇ ನಮೋ ನಮಃ ನಮೋ ನಮಃ ಅಂತೇಳಿ ಕೊಂಡಾಡ್ತಾ ಇದ್ದಾರೆ. ಈ ರೀತಿಯಾಗಿ ಆ ಶಾಂತಿಯನ್ನ, ಆ ದೇವಿಯನ್ನ ಕೊಂಡಾಡಿದ್ರೆ ಮಾತ್ರ ಆ ಜಗನ್ಮಾತೆ ಶಾಂತ ಸ್ವರೂಪಳಾಗ್ತಾ ಇದ್ದಾಳೆ. ಈ ರೀತಿಯಾಗಿ ಸ್ತುತಿ ಮಾಡಿದಾಗ ಆಗ ಹೇಳ್ತಾ ಇದ್ದಾಳೆ, ನಾನೇನು ಹೇಳ್ತಾ ಇದ್ದೇನೆ ಅಂದರೆ ಈ ಒಂದು ದೇವಿಯ ಮಹಾತ್ಮೆಯನ್ನ, ಈ ಶುಂಭಾನಿಶುಂಭರ ಅಳಿವನ್ನ, ಇದನ್ನ ಯಾವ ರೀತಿಯಾಗಿ ಸಂಹಾರ ಮಾಡಿದ ಅನ್ನುವಂತಹ ಕಥೆಯ ಬಗ್ಗೆ ಆ ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಯಾವ ಈ ಚರಿತ್ರೆಯನ್ನ ನೀವು ಯಾವಾಗಲೂ ಪಠನೆ ಮಾಡ್ತಕ್ಕಂಥವರಾಗಿರಬೇಕು. ಮತ್ತೆ ಮುಂದಕ್ಕೆ ಈ ಶುಂಭಾನಿಶುಂಭರಷ್ಟೇ ಅಲ್ಲ, ಮುಂದೆ ಬರ್ತಕ್ಕಂತಹ ಯುಗದಾಂತ್ಯದಲ್ಲಿ ಅಂದರೆ ದ್ವಾಪರದ ಯುಗದ ಅಂತ್ಯಭಾಗದಲ್ಲಿ ಹುಟ್ಟತಕ್ಕಂತಹ ಅನೇಕ ರಾಕ್ಷಸರು ಕೂಡ, ಅವರನ್ನು ಕೂಡ ನಾನು ಸಂಹಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಆಗ ಎಲ್ಲ ದೇವತೆಗಳಿಗೆ ಹೇಳ್ತಾ ಇದ್ದಾಳೆ, ಮಧುಕೈಟಭರನ್ನ ಕಾಳಗದಿ ಸಂಹಾರ ಮಾಡಿರ್ತಕ್ಕಂಥದ್ದು, ಮಹಿಷಾಸುರನನ್ನ ಕೆಡದುಳಿಸ್ತಕ್ಕಂಥದ್ದು, ಶುಂಭಾನಿಶುಂಭರನ್ನ ಕಾಲ ಮಾಡಿರ್ತಕ್ಕಂಥ ಈ ಚರಿತ್ರೆಯನ್ನ ನೀವು ಯಾವಾಗಲೂ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಶಾಂತ ಚಿತ್ತರಾಗಿ ಚರಿತ್ರೆಯನ್ನು ಯಾವಾಗಲೂ ನೀವು ಪಠಣ ಮಾಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾಳೆ. ಓದುವುದು ನವಮಿ ಅಷ್ಟಮಿಯ ರೀತಿ. ಈ ಚರಿತ್ರೆಯನ್ನು ಯಾವಾಗ ಯಾವಾಗ ಓದಬೇಕಂದ್ರೆ ನವಮಿ ತಿಥಿಯಲ್ಲಿ ಅಥವಾ ಅಷ್ಟಮಿ ತಿಥಿಯಲ್ಲಿ ಓದಬೇಕು. ಅದು ಆಗದೇ ಇದ್ದರೆ ಚತುರ್ದಶಿಯ ತಿಥಿಯಲ್ಲಿ ಇದನ್ನು ಓದ್ರಿ, ತದಿಗೆಯಲ್ಲಿ ಇದನ್ನು ಓದ್ರಿ. ಅದು ಆಗದೇ ಇದ್ದರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಲ್ಲಿ ಓದ್ರಿ. ಅದು ಆಗದೇ ಇದ್ದರೆ ಮಂಗಳವಾರ ಮತ್ತು ಶುಕ್ರವಾರ, ಇವೆರಡು ದೇವಿಯ ವಾರಗಳಿದ್ದಾವೆ. ಆ ಎರಡು ವಾರಗಳಂದು ಆ ದೇವಿಯ ಚರಿತ್ರೆಯನ್ನು ನೀವು ಸ್ಮರಣೆ ಮಾಡಿರಿ. ಅವು ಯಾವುದೂ ಆಗೋದಿಲ್ಲಪ್ಪ, ಬಹಳಷ್ಟು ಕೆಲಸ ಇದ್ದಾವೆ, ದೇವಿ ಪುರಾಣ ಇಟ್ಕೊಂಡು ಮನೆಯಲ್ಲಿ ಕೂತ್ಕೊಂಡ್ರೆ ಹೆಂಗೆ ಆ ಕೆಲಸ ಮಾಡೋರು ಯಾರು ಅಂತ ಅಂದ್ಕೊಳ್ಳೋದಾದರೆ, ಓದುವುದು ನವರಾತ್ರಿ ನವದಿನ. ಈಗೇನು ನವರಾತ್ರಿ ಬರ್ತಾ ಇದ್ದಾವಲ್ಲ, ಈ ಒಂಬತ್ತು ರಾತ್ರಿಗಳ ಪರ್ಯಂತರವಾಗಿ ಈ ಚರಿತ್ರೆಯನ್ನ ಬಿಡದೆ ಭಯ ಭಕ್ತಿಯಿಂದ ಯಾರು ಇದನ್ನು ಓದ್ತಾ ಇದ್ದಾರೋ ಅವರಿಗೆ ಈ charitre ಅಂತಕ್ಕಂಥದ್ದು ಸಿದ್ಧಿ ಆಗ್ತಾ ಇದೆ. ಅವರ ಮೇಲೆ ಆ ದೇವಿಯ ಆಶೀರ್ವಾದ ಅಂತಕ್ಕಂಥದ್ದು ಇರ್ತಾ ಇದೆ. ಆಗಲ್ಲಪ್ಪ, ನವರಾತ್ರಿಯಲ್ಲಿ ಕೂಡ ನಮಗೆ ಓದೋದಾಗಲ್ಲ ಅಂದರೆ ಇಂಥಲ್ಲಿ ಪುರಾಣ ಇಟ್ಟಿರ್ತಾರಲ್ಲ, ಪುರಾಣ ಕಾರ್ಯಕ್ರಮಕ್ಕೆ ಬಂದು ಆ ಪುರಾಣವನ್ನು ಒಂಬತ್ತು ದಿನಗಳ ಪರ್ಯಂತರವಾಗಿ ಬಿಡದೆ ಆ ಚರಿತ್ರೆಯನ್ನು ಶ್ರವಣ ಮಾಡಿದರೆ ಪ್ರತಿದಿನ ಆ ದೇವಿಯನ್ನು ಸ್ಮರಣೆ ಮಾಡಿರ್ತಕ್ಕಂತಹ ಪುಣ್ಯ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಯಾವಾಗ ನನ್ನ ಪುರಾಣವನ್ನು ಕೇಳ್ತಾ ಇದ್ದಾರೆ ಅಂದಮೇಲೆ ಆ ದೇವಿಯ ದೃಷ್ಟಿಯೆಲ್ಲ ಯಾರು ಈ ಚರಿತ್ರೆಯನ್ನು ಶ್ರವಣ ಮಾಡ್ತಾ ಇದ್ದಾರೋ ಅವ್ರ ಕಡೆ ಆಕೆ ಗಮನ ಇರ್ತದೆ, ಆ ತಾಯಿಯ ಒಂದು ಗಮನ ಇರ್ತದೆ. ಇವರೆಲ್ಲ ನನ್ನ ಮಕ್ಕಳು, ನನ್ನ ಕಥೆಯನ್ನು ಕೇಳ್ತಾ ಇದ್ದಾರೆ, ಇವರೆಲ್ಲ ನನ್ನವರು ಅಂತ ಹೇಳಿ ಅವರನ್ನು ಕೂಡ ಎಂದಿಗೂ ಎಡೆಬಿಡದೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥವಳಾಗಿದ್ದಾವೆ. ಮತ್ತೆ ಈ ಚರಿತ್ರೆಯನ್ನು ಓದಿದ್ರ ಓದುವುದರಿಂದ ಕೇಳುವುದರಿಂದ ಎಂತಹ ಒಂದು ಫಲ ಪ್ರಾಪ್ತಿಯಾಗ್ತಾ ಇದ್ರಂದ್ರೆ, ಹರಿದಡಗೋಬ ಸರ್ವ ದುಷ್ಕೃತ, ನಮ್ಮಲ್ಲಿರ್ತಕ್ಕಂತಹ ನಾನಾ ರೀತಿಯಾಗಿರ್ತಕ್ಕಂಥ ದುಷ್ಕೃತ್ಯಗಳನ್ನು ನಾವು ಈಗಾಗಲೇ ಮಾಡಿಬಿಟ್ಟಿರ್ತೀವಿ. ನಾನಾ ರೀತಿ ಪಾಪಕರ್ಮಗಳನ್ನು ನಾವು ತಿಳಿದು ತಿಳಿಯದೆ ಮಾಡಿಬಿಟ್ಟಿರ್ತೀವಿ. ಅವೆಲ್ಲ ದುಷ್ಕೃತ್ಯಗಳೆಲ್ಲವೂ ಕೂಡ ಅಳಿದು ಹೋಗ್ತಾ ಇದ್ದಾವೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ದರಿದ್ರ ಭಯ, ನಮಗೇನಪ್ಪ ಎಂತಹ ದಾರಿದ್ರ್ಯ ಇದೆ, ಎಷ್ಟು ನಮಗೆ ಬಂದರೂ ಕೂಡ ನಮಗೆ ಏನು ಒಳ್ಳೆಯದೇ ಆಗ್ತಾ ಇಲ್ಲ, ಆ ಒಂದು ದಾರಿದ್ರ್ಯ ಅಂತಕ್ಕಂತಹದ್ದು ದೂರವಾಗಿ ಹೋಗ್ತಾ ಇದೆ. ಮತ್ತು ರಾಜಭಯ, ಚೋರ ಭಯ, ವ್ಯಾಘ್ರಗಳ ಭಯ ಅಂತಕ್ಕಂತಹದ್ದು. ರಾಜಭಯ ಅಂದರೆ ಅಧಿಕಾರಿಗಳ ಭಯ, ಚೋರ ಭಯ ಅಂದರೆ ಕಳ್ಳಕಾಕರ ಭಯ, ವ್ಯಾಘ್ರಗಳ ಭಯ ಅಂದರೆ ಹುಲಿ ಸಿಂಹಾದಿಗಳ ಭಯ. ನೀವು ಎಲ್ಲೋ ಹೊಲದಲ್ಲಿ ಎಲ್ಲೋ ಕೆಲಸ ಮಾಡ್ತಿರ್ತೀರಿ, ಕತ್ತಲು ಹಗಲು ರಾತ್ರಿ ಅನ್ನೋದ ಕೆಲಸ ಮಾಡ್ತಿರ್ತೀರಿ. ಆಗ ಒಂದು ಸಲ ಈ ಶಾಂಭವಿಯನ್ನು ಸ್ಮರಣೆ ಮಾಡಿದ್ರೆ ಸಾಕು, ಆ ತಾಯಿ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ. ರಾತ್ರಿ ಕತ್ತಲಲ್ಲಿ ಹೋಗ್ತಾ ಇರ್ತೀರಿ, ಏನೇನೋ ಕೆಲಸ ಮಾಡ್ತೀರಿ, ಸರ್ಪಗಳು ನಾನಾ ಪ್ರಕಾರ ಇರ್ತವೆ, ಹಾವು ಹಲ್ಲಿಗಳೆಲ್ಲ ಓಡಾಡ್ತಾ ಇರ್ತವೆ, ಸಡನ್ಲಿ ತುಳಿಬೇಕಾದಿರುತ್ತೆ. ಆಗ ಆ ಜಗನ್ಮಾತೆಯನ್ನು ಸ್ಮರಣೆ ಮಾಡಿ ನೀವು ಹೋದಾಗ ಆ ಜಗನ್ಮಾತೆ ಯಾವುಗಳನ್ನು ಅಡ್ಡ ಬರದಂತೆ ಆ ತಾಯಿ ತನ್ನ ಭಕ್ತರನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ. ವೃಶ್ಚಿಕ ಭಯ ಅಂದರೆ ಚೇಳುಗಳ ಭಯ, ಸರ್ಪಗಳ ಭಯ, ನಾನಾ ಪ್ರಕಾರವಾಗಿರ್ತಕ್ಕಂಥ ಭೂತ ಪ್ರೇತಗಳ ಭಯ. ಏ ಅಲ್ಲಿ ಯಾಕೆ ಹೋಗ್ಬೇಕಪ್ಪ, ಆ ಹೊಲ್ದಾಗ ಹೋದ್ರೆ ಅಲ್ಲಿ ದೆವ್ವ ಐತಂತೆ, ಆ ಮರದಾಗ ಹೋದ್ರೆ ಆ ದಾರಿಗೆ ಹೋದ್ರೆ ಈ ದೆವ್ವ ಈ ದಾ ಅಂತ ನಮ್ಮಲ್ಲಿ ಭಯಗಳಿರ್ತವೆ. ಈ ದೇವಿ ನಾವು ಈ ನಾಮ ಕುಬಳೆಯನ್ನು ಸ್ಮರಣೆ ಮಾಡಿಕೊಂಡು, ಆಕೆಯ ಚರಿತ್ರೆಯನ್ನು ಸ್ಮರಣೆ ಮಾಡಿಕೊಂಡು ನೀವು ನಿರಂತರವಾಗಿ ನಿಮ್ಮಟ್ಟಿಗೆ ನೀವೇ ನಡ್ಕೊಂಡು ಹೋದ್ನಪ್ಪ ಅಂದರೆ ಯಾವ ಭೂತ ಪ್ರೇತಗಳ ಭಯ ಅಂತಕ್ಕಂಥದ್ದು ನಿಮ್ಮನ್ನು ಕಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು. ಮಾರಿ ಭಯ, ದುರ್ಗಿ ಭಯ, ಕೆಲವರಿಗೆಲ್ಲ ಏ ಮಾರಮ್ಮ ಬರ್ತಾಳ, ದುರ್ಗಮ್ಮ ಬರ್ತಾಳ, ಆಕೆ ಕಾಡ್ತಾಳ, ಈಕೆ ಕಾಡ್ತಾಳ, ಹಂಗೋದ್ರೆ ಹಿಂಗಾಗ್ತದೆ ಅಂತೇಳಿ ನಾನಾ ಪ್ರಕಾರವಾಗಿ ಜನಗಳಿಗೆ ಭಯಗಳಿಂದ ಭಯಭೀತರಾಗಿ ಕೂತ್ಕೊಂಡಿರ್ತಾರೆ. ಹಾಗೆ ಹೇಳ್ತಾ ಇದ್ದಾಳೆ, ಈ ಮಾರಿ, ದುರ್ಗಿ, ಮಹಾದ್ಭುತದ ಭಯ ಇವೆಲ್ಲವೂ ಕೂಡ ಹೊರಟು ಹೋಗ್ತಾ ಇದ್ದಾವೆ. ನಾನಾ ಪ್ರಕಾರವಾಗಿರ್ತಕ್ಕಂಥ ಉತ್ಪಾತಗಳ ಭಯ, ಅಂದರೆ ಶರೀರದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಭಯ, ಇವೆಲ್ಲವೂ ಹೋಗ್ತಾ ಇದ್ದಾವೆ. ಬ್ರಹ್ಮ ರಾಕ್ಷಸ ಭಯ ಅಂತಕ್ಕಂಥದ್ದು ಓಡಿ ಹೋಗಿ ಬಿಡ್ತಾ ಇದೆಯಂತೆ. ಮತ್ತೆ ನಮ್ಮನ್ನು ಯಾರು ಸೇರ್ತಾ ಇಲ್ಲ. ಒಬ್ಬೊಬ್ಬರು ಹಿಂಗೆ ಇರ್ತಾರೆ, ಏನು ಮಾಡ್ಬೇಕಪ್ಪ, ನಾನು ಎಷ್ಟು ಎಲ್ಲರಿಗೂ ಒಳ್ಳೇದೇ ಮಾಡೀನಿ, ಎಲ್ಲರೂ ನನಗೆ ಎದುರೆದುರು ಮಾತಾಡ್ತಾರೆ, ನನ್ನ ಯಾರು ಸೇರ್ತಾ ಇಲ್ಲ, ಅವ್ರು ಹೋದರೆ ನನ್ನ ಕಡೆಗಿಟ್ಟು ಮಾತಾಡ್ತಾರೆ, ಇವ್ರು ಹೋದರೆ ನನ್ನ ಕಡೆಗಿಟ್ಟು ಮಾತಾಡ್ತಾರೆ, ನನ್ನ ಯಾರು ಸೇರ್ತಾ ಇಲ್ಲ, ನನ್ನೇ ಒಂದು ಬೇರೆ ದೃಷ್ಟಿಯಲ್ಲಿ ಮಾತಾಡ್ತಾರೆ, ನಾನು ಇದ್ದಾಗ ಎದುರಿಗೆ ಒಂದು ಮಾತು ಮಾತಾಡ್ತಾರೆ, ನಾನು ಈ ಕಡೆ ಬಂದಾಗ ನನ್ನ ಬಗ್ಗೆ ಆಡಿಕಂತಾರ ಅಂತಕ್ಕಂಥ ಒಂದು ಭಯ ಇರ್ತದೆ. ಆದರೆ ಆ ತಾಯಿ ಜಗನ್ಮಾತೆ ಹೇಳ್ತಾ ಇದ್ದಾಳೆ, ನಿಮ್ಮನ್ನು ಯಾರ್ಯಾರು ಸೇರೋದಿಲ್ಲವೋ ಅವರೆಲ್ಲರೂ ನಿಮ್ಮನ್ನು ಮಿತ್ರರನ್ನಾಗಿ ಮಾಡಿಕೊಳ್ತಾರಂತೆ. ಆ ದೇವಿಯ ಚರಿತ್ರೆಗೆ ಒಂದು ಅಂತಹ ಒಂದು ಶಕ್ತಿ ಇದೆ. ನಿಮ್ಮನ್ನೆಲ್ಲ ಬಾರಪ್ಪ ನಮ್ಮ ಮಿತ್ರನೇ, ನಮ್ಮ ಗೆಳೆಯ ಅಂತೇಳಿ ಅತ್ಯಾಪ್ತರನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಮತ್ತು ಅವರು ತಮ್ಮ ಒಂದು ಸ್ನೇಹದಲ್ಲಿ ನಿನಗೆ ಹೆಚ್ಚಿನ ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಮತ್ತು ಈ ಪ್ರಕಾರವಾಗಿ ನಾನಾ ರೀತಿಯಾಗಿ ಆ ಜಗನ್ಮಾತೆ ಆಕೆಯ ಚರಿತ್ರೆಯನ್ನು ಓದಿದರೆ ಆ ಜಗನ್ಮಾತೆ ಅವರನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾಳೆ ಅನ್ನುವಂಥ ಮಾತು. ಮತ್ತು ರಾಜಸೇವಕ ನಹನು ರಾಜ್ಯದಿ ಅಂದರೆ ಈ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯವನ್ನು ಕಾರವಾರ ಮಾಡ್ತಕ್ಕಂತಹ ಯಾರೇ ಆಗಿರ್ಬೋದು, ಇದನ್ನು ಭಕ್ತಿ ಶ್ರದ್ಧೆ ಮೂಲಕ ಓದಿ ಆ ಜಗನ್ಮಾತೆಯ ಒಂದು ಕೃಪೆಗೆ ಪಾತ್ರರಾಗಿದ್ದೇ ಆದರೆ ಆತ ಮುಖ್ಯಮಂತ್ರಿ ಆಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ನಿನ್ನ ನೋಡಿದ ತಕ್ಷಣ ನಮಸ್ಕಾರ ಅಂತ ಶರಣಾಗಬೇಕು. ಅಂತಹ ಒಂದು ಶಕ್ತಿ ಈ ಚರಿತ್ರೆಗಿದೆ. ಅವನು ಅಷ್ಟೇ ಅಲ್ಲ, ನಿನಗೆ ಸೇವಕನಾಗಿರ್ತಕ್ಕಂಥವನಾಗಿದ್ದಾನೆ. ಇಡೀ ರಾಜ್ಯದಲ್ಲಿ ಅವನು ಪೂಜೆಗೊಳ್ತಕ್ಕಂಥ.
ಎಲ್ಲರಿಂದ ಪೂಜೆಗೊಳ್ಳತಕ್ಕಂಥವನಾಗಿದ್ದಾನೆ. ಸಮಸ್ತರಲ್ಲಿ ಕೂಡ ಅವನು ಮಹಾ ಅಧಿಕಾರವನ್ನು ಪಡಿತಾ ಇದ್ದಾನೆ. ಎಲ್ಲ ವ್ಯಾಜ್ಯಗಳನ್ನು ಎಲ್ಲವುದರಲ್ಲಿ ಜಯಿಸಿ ಅವನು ಇಡೀ ದೇಶಕ್ಕೆ ಅಧಿಪತಿಯಾಗ್ತಾ ಇದ್ದಾನೆ. ವಾಜಿ ಗಜ ಅನೇಕ ಕಟ್ಟುವ ಅಂದರೆ ಮನೆಯಲ್ಲಿ ಕುದುರೆಗಳನ್ನು, ಆನೆಗಳನ್ನು, ಅಂದರೆ ಆಗಿನ ಕಾಲಕ್ಕೆಲ್ಲ ಪ್ರಯಾಣ ಮಾಡಬೇಕಾದ್ರೆ ಆನೆ ಕುದುರೆಗಳನ್ನು ಕಟ್ತಾ ಇದ್ರು. ಈಗ ಅವೆಲ್ಲ ಕಟ್ಟಲ್ಲ. ಏನು ಕಟ್ತಾ ಇದ್ದಾನೆ ಅಂದರೆ ಮೋಟರ್ ಬೈಕು, ಕಾರು ಇವೆಲ್ಲ ಇದಾವಲ್ಲ, ಈ ಅವತಾರಕ್ಕೆ ಬಂದಿದ್ದಾವೆ ಅವೆಲ್ಲ. ಆ ದೇವಿ ಆ ಒಂದು ವಾಹನದ ಯೋಗವನ್ನು ಕೂಡ ಮನೆಗೆ ಕೊಡ್ತಾ ಇದ್ದಾಳೆ ಅನ್ನುವಂಥ ಮಾತು. ಮತ್ತು ಮನೆಯಲ್ಲಿ ಪ್ರತಿನಿತ್ಯ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡ್ತಾನಂತೆ. ಯಾರು ದೇವಿಯ ಪುತ್ರರಾಗಿರ್ತಾರೋ, ಆ ದೇವಿಯ ಕರುಣೆಯನ್ನು ಹೊಂದಿರ್ತಾರೋ, ಪ್ರತಿನಿತ್ಯ ಅವನ ಮನೆಯಲ್ಲಿ ಆ ದೇವಿ ಜಗನ್ಮಾತೆ ಮೃಷ್ಟಾನ್ನ ಭೋಜನ ಉಣ್ಣುವಂತೆ ಮಾಡ್ತಾ ಇದ್ದಾಳೆ. ಅವನಿಗೆ ಆಶ್ಚರ್ಯ ಆಗಬೇಕು, ಏನಪ್ಪ ನಾನು ದೇವಿಯನ್ನು ಸ್ಮರಣೆ ಮಾಡೋದಕ್ಕೆ ಆರಂಭ ಮಾಡಿದಾಗಲಿಂದ ನನ್ನಲ್ಲಿ ಎಂತಹ ಬದಲಾವಣೆಗಳಾಗ್ತಾ ಇದ್ದಾವೆ ಅಂತೇಳಿ ಅವರೇ ಮನಸ್ಸಿನಲ್ಲಿ ಅಂದ್ಕೊಳ್ಬೇಕು. ಈ ಪ್ರಕಾರವಾಗಿ ಎಲ್ಲ ಫಲಗಳು ಪ್ರಾಪ್ತಿಯಾಗ್ತಾ ಇವೆ. ಮುಂದಕ್ಕೆ ಏನಾಗ್ತಾ ಇದೆ ನೋಡೋಣ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾಳೆ, ವಾದ ಮಾಡುವಂಥವರ ನಾಲಿಗೆಯನ್ನ ಹಿಂದಕ್ಕೆ ಹೋಗುವ ಹಾಗೆ ಮಾಡ್ತೀನಿ. ಯಾರ ವಿರುದ್ಧ ಅಂದ್ರೆ ದೇವಿಯ ಭಕ್ತರ ವಿರುದ್ಧ ಯಾರಾದರೂ ವಾದ ಮಾಡಬೇಕು, ನ್ಯಾಯ ಮಾಡ್ಬೇಕಂದ್ರೆ ಅವರಿಗೆ ನಾಲಿಗೆನೆ ತಿರುಗಲಾರ್ದಂಗೆ ಮಾಡ್ತೀನಿ ಅಂತ ಆ ದೇವಿ ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಮತ್ತೆ ಸಾಧ್ಯವಾಗದೇ ಇರತಕ್ಕಂತಹ ಎಂತಹ ಕಾರ್ಯವೇ ಆಗಲಿ, ನನ್ನ ಭಕ್ತ ಕೈ ಹಿಡಿದಾನಂದ್ರೆ, ನನ್ನ ಸ್ಮರಣೆಯನ್ನು ಮಾಡಿದಾನಂದ್ರೆ, ಆತನಲ್ಲಿ ಭಕ್ತಿ ಇದ್ರೆ ಆತನ ಎಲ್ಲ ಕಾರ್ಯಗಳನ್ನ ನಾನು ಸಾಧ್ಯವಾಗುವಂತೆ ಮಾಡ್ತಾ ಇದ್ದೀನಿ. ಆ ಭಕ್ತನು ಅಷ್ಟೇ ಅಲ್ಲ, ಆ ಭಕ್ತನ ಸಹೋದರರು ಅಂದ್ರೆ ಅಣ್ಣ ತಮ್ಮಂದಿರು, ಆತನ ತಂದೆ, ಆತನ ತಾಯಿ, ಆತನ ಹೆಂಡತಿ, ಆತನ ಮಕ್ಕಳು, ಇವರೆಲ್ಲರೂ ಕೂಡ ಮನೆಯಲ್ಲಿ ಯಾವಾಗಲೂ ಆನಂದವಾಗಿರುವಂತೆ ನಾನು ನೋಡಿಕೊಳ್ತಾ ಇದ್ದೀನಿ. ಇದಕ್ಕಿಂತ ಇನ್ನೇನು ಬೇಕು? ಆ ಜಗನ್ಮಾತೆ ಕೃಪೆಯನ್ನ ಪಡ್ಕೊಂಡ್ರೆ ಸೋದರರು, ಮಾತೃ, ಪತಿ, ಸತಿ, ಸುತ ಇವರೆಲ್ಲರೂ ಕೂಡ ಆನಂದವಾಗಿ ಇರುವಂತೆ ನಾನು ಮಾಡ್ತಾ ಇದ್ದೀನಿ ಅಂತ ಆ ದೇವಿ ಅಭಯವನ್ನು ಕೊಡ್ತಾ ಇದ್ದಾಳೆ. ಮತ್ತು ಯಾರ ಮನೆಯಲ್ಲಿ ಈ ಚರಿತ್ರೆಯನ್ನ ಪಠಣ ಮಾಡ್ತಾರೋ ಅವರ ಮನೆಯಲ್ಲಿ ಧನ ಕರಗಳು ಹೆಚ್ಚು ಹೆಚ್ಚಾಗಿ ಉತ್ಪತ್ತಿಯಾಗ್ತಾ ಇದ್ದಾವೆ. ಮನೆಯಲ್ಲಿ ಜಿನಸು ಜಿನಸಿನ ಧಾನ್ಯಗಳು ತನ್ನಿಂದ ತಾನೇ ತನ್ನಿಂದ ತಾನೇ ಅತ್ಯಧಿಕವಾಗಿ ಹೋಗ್ತಾ ಇದ್ದಾವೆ. ಸಂಪತ್ತು, ಧಾನ್ಯ ಸಂಪತ್ತು ಮನೆಗೆ ಬರ್ತಾ ಇದೆ. ತನ ತನಗೆ ನೆನೆಸಿದ ಕಾರ್ಯಗಳು, ತಾನು ತನ್ನ ಮನ ಮನಸ್ಸಿನೊಳಗೆ ಅಂದುಕೊಳ್ಳದೇ ಇರ್ತಕ್ಕಂಥ ಕಾರ್ಯಗಳು, ಇದನ್ನು ಮಾಡ್ಬೇಕಪ್ಪ ಅಂತ ಅನ್ಕೊಂಡಿದ್ದೆ, ಅಷ್ಟರೊಳಗಡೆ ಆ ತಾಯಿ ಮಾಡಿಬಿಟ್ಟಿರ್ತಾಳಂತ ಆ ಕಾರ್ಯ. ನೆನೆಸದ ಪುಣ್ಯ ಕಾರ್ಯಗಳು ತನ್ನಿಂದ ತಾನಾಗಿ ಆಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಈ ಚರಿತ್ರೆಯನ್ನ ಪಠಣ ಮಾಡ್ತಕ್ಕಂಥವನಿಗೆ, ಓದುವಂಥವನಿಗೆ ಎಲ್ಲ ಜನಗಳು ತನ್ನ ಹಿಂದೆ ಬರ್ತಾ ಇರ್ತಾರಂತೆ. ಎಲ್ಲರೂ ಅವನ ಹಿಂದೆ ಹೋಗ್ಬೇಕಪ್ಪ, ಆತನ ಹಿಂದೆ ಹೋದ್ರೆ ಒಳ್ಳೇದಾಗ್ತದೆ ಅನ್ನೋ, ಆತನನ್ನ ಎಲ್ಲದರಲ್ಲಿ ನಾಯಕನನ್ನಾಗಿ, ಲೀಡರನ್ನಾಗಿ ಮಾಡ್ತಾರೆ ಅನ್ನುವಂತಹ ವಿಚಾರ. ಮತ್ತೆ ಅವನ ಮನೆಯ ಎಲ್ಲ ಕೊಠಡಿ ಕೊಠಡಿಗಳಲ್ಲಿ ಧನಗಳನ್ನು, ಹಣದ ಸಂಪತ್ತನ್ನು ಬರುವಂಗೆ ಮಾಡ್ತಾಳಂತೆ ಆ ತಾಯಿ. ಇದಕ್ಕಿಂತ ಇನ್ನೇನು ಬೇಕು? ಆ ಜಗನ್ಮಾತೆಯ ಭಕ್ತರಾದರೆ ಐಹಿಕ ಭೋಗ ಭಾಗ್ಯಾದಿಗಳನ್ನೆಲ್ಲವನ್ನ ಕೊಟ್ಟು ಮನೆಯಲ್ಲಿ ಧನ ಸಂಪತ್ತು, ಧಾನ್ಯ ಸಂಪತ್ತು, ಎಲ್ಲ ರೀತಿಯಾಗಿರ್ತಕ್ಕಂಥ ವಾಹನ ಸಂಪತ್ತನ್ನು ನಮಗೆ ಕೊಟ್ಟು ಅನೇಕವಾಗಿರ್ತಕ್ಕಂಥ ಭಾಗ್ಯವನ್ನು ಅವನಿಗೆ ಕರುಣಿಸ್ತಕ್ಕಂಥವಳಾಗಿದ್ದಾಳೆ. ನಸಿದಿಹವು ಸುಸ್ವಪ್ನವೆಂಬವು, ನಸಿಸಿಹವು ದುಸ್ವಪ್ನವೆಂಬವು. ಯಾವ ಭಕ್ತನು ಈ ಮನೆಯಲ್ಲಿ ಈ ಒಂದು ಗ್ರಂಥವನ್ನು ಪಾರಾಯಣ ಮಾಡ್ತಾ ಇರ್ತಾನೋ ಅವನ ಮನೆಯಲ್ಲಿ ಯಾರಿಗೂ ಕೂಡ ಕೆಟ್ಟ ಕನಸುಗಳಂತ ಬೀಳೋದಿಲ್ಲ. ಒಬ್ಬರೆಲ್ಲ ಹೇಳ್ತಾ ಇರ್ತಾರೆ, ತಾತ ನಮ್ಮ ಮನೆಗೆ ಭಾಳ ಕೆಟ್ಟ ಕನಸು ಬೀಳ್ತಾವೆ, ಬರೀ ಏನು ಮಾಡಬೇಕು ಅಂತೇಳಿ. ಈ ಗ್ರಂಥವನ್ನು ಪಾರಾಯಣ ಮಾಡಬೇಕು, ಇದನ್ನು ಪೂಜೆ ಮಾಡಬೇಕು. ಆಗ ಆ ಮನೆಯಲ್ಲಿ ದುಸ್ವಪ್ನ ಅಂತಕ್ಕಂಥವು ನಾಶವಾಗಿ ಹೋಗ್ತಾ ಇದ್ದಾವೆ, ಎಲ್ಲರಿಗೂ ಸುಸ್ವಪ್ನಗಳು ಪ್ರಾಪ್ತಿಯಾಗ್ತಾ ಇದ್ದಾವೆ. ಮನೆಯಲ್ಲಿರ್ತಕ್ಕಂತಹ ಶಿಶುವು ಕೂಡ ಯಾವ ಬಾಲಗ್ರಹದ ತೊಂದರೆ ಇಲ್ಲದೆ ಆ ಮಗುವು ಕೂಡ ಆನಂದವಾಗಿರ್ತಕ್ಕಂತಹದ್ದಾಗಿದೆ. ಆ ಮನೆಯಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಳ್ಳೊಳ್ಳೆಯ ಸುದ್ದಿಗಳನ್ನು, ಹೊಸ ಹೊಸ ಸುದ್ದಿಯನ್ನು, ಯಾಕಂದರೆ ಆ ಜಗನ್ಮಾತೆಯನ್ನು ಪಾರಾಯಣ ಮಾಡಿ ಹೊರಗಡೆ ಬಂದ ತಕ್ಷಣ ಆಕೆ ಹೊಸ ಹೊಸ ಸುದ್ದಿಯನ್ನು, ಒಳ್ಳೆ ಒಳ್ಳೆಯ ಸುದ್ದಿಯನ್ನು ನಮಗೆ ಕೊಡ್ತಾ ಇದ್ದಾಳೆ. ಈ ರೀತಿಯಾಗಿ ಈ ಒಂದು ಚರಿತ್ರೆಯನ್ನು ಸ್ಮರಣೆ ಮಾಡಿದ್ರೆ ಆ ಜಗನ್ಮಾತೆ ಅಷ್ಟು ಕೃಪೆಯನ್ನು ಮಾಡ್ತಾ ಇದ್ದಾಳೆ. ವಿದ್ಯೆ, ಶಾಸ್ತ್ರ, ವಿವೇಕ, ಜ್ಞಾನ ಇವೆಲ್ಲವೂ ಪ್ರಾಪ್ತಿಯಾಗ್ತಕ್ಕಂಥದ್ದು. ಈ ಚರಿತ್ರೆಯನ್ನು ಪಠಣ ಮಾಡ್ತಕ್ಕಂಥವನಿಗೆ ಆ ಜಗನ್ಮಾತೆ ವಿದ್ಯೆಯನ್ನು ಕೊಡ್ತಾ ಇದ್ದಾಳೆ, ಬುದ್ಧಿಯನ್ನು ಕೊಡ್ತಾ ಇದ್ದಾಳೆ, ಶಾಸ್ತ್ರಜ್ಞಾನವನ್ನು ಕೊಡ್ತಾ ಇದ್ದಾಳೆ, ನಾನಾ ಪ್ರಕಾರವಾಗಿರ್ತಕ್ಕಂಥ ವಿವೇಕವನ್ನು ಕೊಡ್ತಾ ಇದ್ದಾಳೆ. ಅವನ ಬುದ್ಧಿ ಕೂಡ ಚೊಕ್ಕಟವಾಗಿ ಅಂದರೆ ಪರಿಶುದ್ಧವಾಗಿರ್ತಕ್ಕಂತಹದ್ದಾಗ್ತಾ ಇದೆ. ಅವನು ಏನು ಮಾತಾಡ್ತಾನೋ ವಾಕ್ಸಿದ್ಧಿ, ಅವನು ನುಡಿದಂತೆ ನಡೀತಾ ಇದೆ. ಸತ್ಯವಾದ ಮಾತು. ಯಾವ ದೇವಿಯ ಭಕ್ತನೋ ಅವನು ಬಾಯಲ್ಲಿ ಏನಂತನೋ ಅದು ಸಿದ್ಧವಾಗಿ ನಡೆದುಕೊಂಡು ಹೋಗ್ತಾ ಇದೆ. ಅದೇ ರೀತಿಯಾಗಿ ಮನೆಯಲ್ಲಿ ಸಂತಾನ ಭಾಗ್ಯವಿಲ್ಲ, ಮಕ್ಕಳ ಮರಿಗಳ ಕೆಲವರೆಲ್ಲ ಸಂತಾನ ಭಾಗ್ಯ ಇರೋದಿಲ್ಲಲ್ಲ, ಅವರಿಗೂ ಕೂಡ ಸಂತಾನ ಭಾಗ್ಯ ಅನ್ನುವಂತಹದ್ದು ಪ್ರಾಪ್ತಿಯಾಗ್ತಾ ಇದೆ. ಅವನು ಮಹಾಸಿದ್ಧಿ ಪುರುಷನಾಗ್ತಾ ಇದ್ದಾನೆ. ಅವನ ಶತ್ರುಗಳೆಲ್ಲ ಇದ್ದಕ್ಕಿದ್ದಂತೆ ನಾಶವಾಗಿ ಹೋಗ್ತಾ ಇದೆ. ಮತ್ತೆ ಅವನಿಗೆ ಯಾವುದಾದ್ರೂ ರೋಗ ರುಜಿನಗಳು ಪಡ್ಕೊಂಡಿದ್ರೆ, ಇದು ಬಹಳ ಮುಖ್ಯ. ನಮಗೆ ರೋಗ ರುಜಿನಗಳು ಬಡ್ಕೊಂಡಿದ್ರೆ ಆ ರೋಗವೂ ಕೂಡ ಈ ಚರಿತ್ರೆಯನ್ನ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಠಣೆ ಮಾಡಿ ಆ ದೇವಿಯ ಭಕ್ತನಾಗಿ ಆಕೆ ಮೇಲೆ ನಂಬಿಕೆ ಇಟ್ಟುಕೊಂಡು ನಡ್ಕೊಂಡೋದ್ರೆ ಆ ರೋಗ ರುಜಿನಗಳೆಲ್ಲವೂ ಕೂಡ ವಾಸಿಯಾಗ್ತಾ ಇದ್ದಾವೆ. ಆ ರೀತಿಯಾಗಿ ಈ ಒಂದು ಗ್ರಂಥದಲ್ಲಿ ಅಂತಹ ಒಂದು ಶಕ್ತಿ ಇದೆ ಅಂತೇಳಿ ಆ ದೇವಿ ಹೇಳ್ತಾ ಇದ್ದಾಳೆ. ಓದಿ ನಿಷ್ಕಾಮ್ಯದಲ್ಲಿ ಜ್ಞಾನದ ಈ ಒಂದು ಚರಿತ್ರೆಯನ್ನ ಯಾವುದೇ ಆಸೆ ಇಲ್ಲದೆ ಆ ತಾಯಿ ಚರಿತ್ರಪ್ಪ ನಮ್ಮಮ್ಮ ಆಕೆಯ ಸ್ಮರಣೆ ಮಾಡಬೇಕು ಅಂತೇಳಿ ಯಾವ ಒಂದು ಆಸೆಯನ್ನು ಇಲ್ಲದೆ ಈ ಚರಿತ್ರೆಯನ್ನ ನೀವು ಓದಿದ್ದೆ ಆದರೆ ಆ ಜಗನ್ಮಾತೆ ನಮಗೆಲ್ಲ ಜ್ಞಾನದ ದಾರಿ ತೋರಿಸ್ತಾ ಇದ್ದಾಳೆ. ಯಾವ ಜ್ಞಾನದ ಹಾದಿ ತೋರಿಸ್ತಾ ಇದ್ದಾಳೆ. ಈ ಪ್ರಪಂಚದಲ್ಲಿರ್ತಕ್ಕಂಥ ಭೇದಾಭೇದಗಳನ್ನು ತಿಳಿಸಿಕೊಡ್ತಾ ಇದ್ದಾಳೆ. ಸರ್ವ ಬ್ರಹ್ಮಮಯ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾಳೆ. ಮತ್ತು ನಾನಾ ಪ್ರಕಾರವಾಗಿ ಬೋಧೆಯಲ್ಲಿ, ತನ್ನ ಬೋಧೆಯಲ್ಲಿ ಸ್ವಾತ್ಮ ಬೋಧೆ, ಸ್ವಾನಂದಾತ್ಮ ಬೋಧೆ, ಸ್ವನಾತ್ಮ ಬೋಧೆಯಲ್ಲಿ ತಲ್ಲೀನನಾಗಿ ಆನಂದ ಪರವಶವಾಗಿ ತೂಗಾಡುವಂತೆ ಆ ಜಗನ್ಮಾತೆ ಮಾಡ್ತಾ ಇದ್ದಾಳೆ. ಉದಕ ಮಧ್ಯದಿ ಕಾಯುವೆ ನಾನಾ ವಿಧ ವಿಧದ ಸಂಕಟ ಹರಿಸುವೆ. ಉದಕ ಅಂದರೆ ನಾನಾ ಪ್ರಕಾರವಾಗಿರ್ತಕ್ಕಂತಹ ಕಷ್ಟ ಕಾರ್ಯದಲ್ಲಿ, ಕಷ್ಟ ಕಾರ್ಪಣ್ಯದಲ್ಲಿ ಇರಬೇಕಾದ್ರೆ, ಸಮುದ್ರದ ಮಧ್ಯದಲ್ಲಿ ಇರಬೇಕಾದ್ರೆ, ನಾನಾ ರೀತಿಯಲ್ಲಿ ತೊಂದರೆಯಲ್ಲಿ ಸಿಲುಕಿರಬೇಕಾದ್ರೂ ಕೂಡ ಆ ಜಗನ್ಮಾತೆ ಆಕೆ ಆಕೆ ಅವನನ್ನು ರಕ್ಷಣೆ ಮಾಡ್ತಾಳೆ ಅನ್ನುವಂತಹ ಮಾತು. ನಾನಾ ಪ್ರಕಾರವಾಗಿರ್ತಕ್ಕಂಥ ಸಂಕಟಗಳನ್ನು ಕೂಡ ಹರಿದು ದೂರ ಮಾಡ್ತಾ ಇದ್ದೇನೆ. ಮತ್ತು ಅನೇಕ ರೀತಿಯಾದಂಥ ಕಾಡ್ಗಿಚ್ಚು ಕರಿಕೋಣಗಳಿಂದಲೂ ಕೂಡ ಆಕೆಯನ್ನು ರಕ್ಷಣೆ ಮಾಡ್ತೀನಿ. ಮತ್ತು ನಾನಾ ಪ್ರಕಾರವಾಗಿ ಕತ್ತಲಲ್ಲಿ ಅವನು ಏಕಾಂತವಾಗಿ ಹೋಗಬೇಕಾದ್ರೂ ಕೂಡ ಆತನ ಹಿಂದೆ ನಾನು ಯಾವಾಗಲೂ ಆ ನನ್ನ ಭಕ್ತರನ್ನು ಕಾಯ್ತಾ ಇದ್ದೀನಿ. ಗಾಳಿ ಪರಿಹಾರ ಮಾಡುವ ಸಿಕ್ಕರೆ, ಯಾವುದಾದ್ರೂ ಗಾಳಿ ಬಡ್ಕೊಂಡಿದ್ರು ಕೂಡ ಆ ಗಾಳಿಯನ್ನು ಪರಿಹಾರ ಮಾಡ್ತಾ ಇದ್ದೀನಿ. ಬಹಳ ಮಳೆ ನಿಲ್ಲಿಸುವೆ. ಬಹಳ ಮಳೆಯಲ್ಲಿ ಅವನು ಹೋಗ್ತಾ ಇದ್ರು ಕೂಡ ಸಿಡಿಲು ಆರ್ಭಟ ಬಂದಾಗ ಆ ದೇವಿಯ ಸ್ಮರಣೆಯನ್ನು ಮಾಡಿದ್ರೆ ಆ ಮಳೆಯನ್ನು ಕೂಡ ನಿಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದು ಯಾವುದಾದ್ರೂ ಸಿಡಿಲು ಮೈ ಮೇಲೆ ಬಡಿಲಿಕ್ಕೆ ಬಂದರೆ ಅದನ್ನು ತನ್ನ ಮೈ ಮೇಲೆ, ಭಕ್ತನ ಮೈ ಮೇಲೆ ಬೀಳದಂತೆ ಪರಿಹಾರ ಮಾಡ್ತಾ ಇದ್ದೇನೆ. ಸೋಲಿಸುವೆ ಮಾಂತ್ರಿಕನ ಧರಣಿಯ ಎಲ್ಲ ಮಾಂತ್ರಿಕರನ್ನು ಸೋಲಿಸಿ ಬಿಸಾಕ್ಬಿಡ್ತೀನಿ ಅನ್ನುವಂಥ ಮಾತು. ಈ ರೀತಿಯಾಗಿ ಆ ಜಗನ್ಮಾತೆ ತನ್ನ ಒಂದು ಚರಿತ್ರೆಯಲ್ಲಿ, ತನ್ನ ಒಂದು ಕಥೆಯಲ್ಲಿ ಎಂತಹ ಶಕ್ತಿ ಇದೆ ಅನ್ನುವಂಥ ವಿಚಾರವನ್ನು ಹೇಳಿದಾಗ ಆ ದೇವಾನು ದೇವತೆಗಳೆಲ್ಲ ಈ ದೇವಿ ಮಹಾತ್ಮೆ ಅನ್ನುವಂತಹ ಗ್ರಂಥವನ್ನು ತೆಗೆದುಕೊಂಡು ತಮ್ಮ ತಮ್ಮ ಲೋಕಗಳಿಗೆ ಹೋಗಿ ಸಂತಸದಿಂದ ಆನಂದದಿಂದ ತಾವೆಲ್ಲರೂ ಕೂಡ ಚರಿತ್ರೆಯನ್ನು ಪಾರಾಯಣ ಮಾಡುತ್ತಾ ಅವರು ತಮ್ಮ ದೈವಶಕ್ತಿಯನ್ನು ಇನ್ನೂ ಜಾಸ್ತಿ ಮಾಡಿಕೊಂಡು ಈ ಜಗತ್ತನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತು. ಈ ರೀತಿಯಾಗಿ ಅವರನ್ನೆಲ್ಲ ತಮ್ಮ ತಮ್ಮ ಸ್ಥಳಗಳಿಗೆ ಕಳಿಸಿದ ಮೇಲೆ ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಶಾಂತಿಯಾಗಿ, ಶಾಂತ ಸ್ವರೂಪಳಾಗಿ ಆ ಕಾಳಿಕಾದೇವಿ ಎಲ್ಲ ಮಾತೃಗಳನ್ನು, ಸಪ್ತ ಮಾತೃಗಳನ್ನು ತನ್ನ ಒಳಗೆ ಅಡಗಿಸಿಕೊಂಡು ತಾನೊಬ್ಬಳೇ ಪಾರ್ವತಿ ದೇವಿಯಾಗಿ ಯಾವ ಹಿಮಾಚಲ ಪರ್ವತದಲ್ಲಿ ರಾಜರಾಜೇಶ್ವರಿಯಾಗಿ ಆ ಜಗನ್ಮಾತೆ ಆನಂದದಿಂದ ಮೆರಿತಾ ಇದ್ದಾಳೆ ಅಂತೇಳಿ ಆ ಸಾಂಬ ಶಿವ ಆ ನಂದೀಶ್ವರನಿಗೆ ಹೇಳ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಯಾವ ಆ ಪುರಾಣಿಕರು ಹೇಳ್ತಾ ಇದ್ದಾರೆ. ಸುರವರರು ಆ ದೇವಾನ್ ದೇವತೆಗಳೆಲ್ಲ ಆ ದೇವಿಯ ಆಜ್ಞೆಯಂತೆ ಆ ಒಂದು ಅರಸುಗಳು ಆ ಒಂದು ಸ್ವರ್ಗಲೋಕಕ್ಕೆ ಹೋಗಿ ತಮ್ಮ ತಮ್ಮ ಸ್ಥಾನದಲ್ಲಿ ಅಧಿಕಾರವನ್ನು ಪಡೆದುಕೊಂಡು ಆ ದೇವಿಯನ್ನು ಚಿದಾನಂದ ಅವಧೂತರನ್ನು ಸ್ಮರಣೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಗ್ರಂಥವನ್ನು ನೀವುಗಳೆಲ್ಲ ಇಲ್ಲಿಯ ಪರ್ಯಂತರವಾಗಿ ಬಹಳ ಭಕ್ತಿ ಹಾಗೂ ಶ್ರದ್ಧಾಪೂರ್ವಕವಾಗಿ ಶ್ರವಣ ಮಾಡಿದ್ದೀರಾ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.